Piriyapattana ತಾಲೂಕಿನ ಬೈಲಕುಪ್ಪೆಯ ಅಸಂಘಟಿತ ಕಾರ್ಮಿಕರ ಸಂಘದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಟೂಲ್ ಕಿಟ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಬೈಲಕುಪ್ಪೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಬೈಲಕುಪ್ಪೆ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅಜಯ್ ಕುಮಾರ್ ಉದ್ಘಾಟಿಸಿ ಮಾತನಾಡಿದರು. ಯಾವುದೇ ಉದ್ಯೋಗದಲ್ಲಿ ಕಾರ್ಮಿಕರ ಪಾತ್ರ ದೊಡ್ಡದಿದ್ದು, ಎಲ್ಲಾ ವರ್ಗದ ಕಾರ್ಮಿಕರು ಇಲಾಖೆಯಲ್ಲಿ ತಮ್ಮ ಹೆಸರು ನೋಂದಾಯಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕಟ್ಟಡ ಕಾರ್ಮಿಕ ಸಂಘದ ವತಿಯಿಂದ ವೃತ್ತಿಗೆ ಸಂಬಂಧಪಟ್ಟಂತೆ ನೀಡುವ ಕಿಟ್ಗಳನ್ನು ಪಡೆದು ಸದುಪಯೋಗ ಪಡೆದುಕೊಳ್ಳುವ ಮೂಲಕ ಉತ್ತಮ ಜೀವನ ರೂಪಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ವೇಳೆ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಚೇತನ್ ಕುಮಾರ್ ಹಾಗೂ ತಾಲೂಕು ಕಾರ್ಮಿಕ ನಿರೀಕ್ಷಕ ಮಂಜುನಾಥ್ ವಿವಿಧ ಬಗೆಯ ಕಾರ್ಮಿಕರಿಗೆ ಕಿಟ್ ವಿತರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಘು, ಮಾಜಿ ಅಧ್ಯಕ್ಷರಾದ ವಿಜಯ್ ಕುಮಾರ್, ನಿಸಾರ್ ಅಹಮದ್, ಜಿಕೆ ಗ್ರೂಪ್ಸ್ ಮಾಲೀಕ ಸಮಿಯುಲ್ಲಾ ಖಾನ್, ಬೈಲುಕುಪ್ಪ ವಿಭಾಗದ ತಾಲೂಕು ಕಾರ್ಮಿಕರ ಸಂಘದ ಅಧ್ಯಕ್ಷ ಶಬೀರ್ ಖಾನ್, ಗೌರವಾಧ್ಯಕ್ಷ ರಮೇಶ್, ಕಾರ್ಯದರ್ಶಿ ಶಶಿಕುಮಾರ್, ಖಜಾಂಚಿ ರಾಜೇಶ್ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು.
Okay. Kumar, Sachin, Wilson, Pradeep.
Register ಆಗಿರಲ್ಲ. ಅಂದ್ರೆ ನೀವೇನು ಕಟ್ಟಡ ಕಾರ್ಮಿಕ ಸಂಘದಲ್ಲಿ ಏನು ಕಾರ್ಮಿಕ ಇಲಾಖೆಯಿಂದ ಹೋಗಿ ನೀವು ಕೆಲವೊಂದು ದಾಖಲೆಗಳನ್ನು ಕೊಟ್ಟು ನೀವೆಲ್ಲ ರಿಜಿಸ್ಟರ್ ಆಗಬೇಕು, ಅಪ್ಲಿಕೇಶನ್ ಹಾಕಿ. ಅದೆಲ್ಲ ಎಷ್ಟೋ ಜನ ಆಗಿರಲ್ಲ. ಕೆಲವೊಂದು ಜನಗಳು ನಮ್ಮ ಹತ್ರ ಬರ್ತಾ ಇರ್ತಾರೆ, ಯಾವುದೋ ಹಳ್ಳಿಗಳಲ್ಲಿ ಹೋಗಿ ಯಾವುದೋ ಮನೆ ನಿರ್ಮಾಣ ಮಾಡೋದಕ್ಕೆ, ಮನೆ ಕಟ್ಟೋದಕ್ಕೆ ಅಂತೇಳಿ ಹೋಗಿರ್ತಾರೆ. ಮನೆ ಕಟ್ಟಬೇಕಾದ್ರೆ ಬೈ ಮಿಸ್ ಆಗಿ ಕೆಳಗಡೆ ಬಿದ್ದುಬಿಡ್ತಾರೆ. ಅವಾಗ ನಮ್ಮ ಹತ್ರ ಬರ್ತಾರೆ. ಅವ್ರಿಗೆ ನಾವು ಅಂತ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ಅವ್ರ ಕಡೆಯಲ್ಲಿ ಕೇಳಿ ಅವರು ಕಾರ್ಮಿಕ ಇಲಾಖೆಯಲ್ಲಿ ನಮ್ಗೆ ನೋಂದಾಯಿಸ್ಕೊಂಡಿದ್ದೀರ ಅಂತ ಕೇಳಿದ್ರೆ, 100ಕ್ಕೆ 99 ಜನ ಯಾರು ಸಹ ನೋಂದಾಯಿ ಅವ್ರ ಬಗ್ಗೆ ಐಡಿಯಾ ಇರಲ್ಲ ಅವ್ರಿಗೆಲ್ಲ. ಸೊ ಬಟ್ ಈ ಕಾರ್ಯಕ್ರಮ ಅಟ್ಲೀಸ್ಟ್ ನಿಮ್ಗಳಿಗೆ ಸೊ ಈ ತರದ ಒಂದು ಸಂಘ ಇದೆ, ಈ ತರದೊಂದು ನಾವು ಒಂದು ರಿಜಿಸ್ಟರ್ ಆಗಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡುವಂತ ಕೆಲಸ ಮಾಡ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಏನು ಸಣ್ಣ ಇರ್ಬೋದು, ನಿಸಾರ್ ಅಹಮದ್ ಇರ್ಬೋದು, ಈ ತರ ಏನು ಸುಮಾರು ಜನ ಇದ್ರ, ಈ ನಿಟ್ಟಿನಲ್ಲಿ ಇವತ್ತು ನೀವು ಒಂದು ಒಳ್ಳೆ ಕೆಲಸ ಮಾಡಿದ್ರ. ಸೊ ಜನಗಳಲ್ಲಿ ಅವೇರ್ನೆಸ್ ನ ಮೂಡಿಸಿ ಜನಗಳು ಸಹ ಇದಕ್ಕೆ ರಿಜಿಸ್ಟರ್ ಆಗಬೇಕು, ಹೆಚ್ಚೆಚ್ಚು ಜನಗಳು ರಿಜಿಸ್ಟರ್ ಆಗಬೇಕು ಅನ್ನೋದು ನನ್ನ ಆಶಯ. ಅದ್ರ ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಇಲ್ಲಿ ಅಧಿಕಾರಿಗಳಿಂದ ಹಿಡಿದು ಪ್ರತಿಯೊಬ್ಬರು ಸಹ ನೀವು ಭಾಗಿಯಾಗಿ ಶ್ರಮ ಪಟ್ಟಿದ್ದೀರಾ. ಸೊ ನಾನು ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು.
ಅಧಿಕಾರಿಗಳು, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಉದ್ಘಾಟನೆಯನ್ನ ಮಾಡಿಕೊಡ್ಬೇಕಾಗಿ
ಅಷ್ಟೇ, ಅಲ್ಲಿ ಲೈಟು ಜಾಸ್ತಿ ಆಯ್ತು.
ಜೋರಾದ ಚಪ್ಪಾಳೆ. Thank you sir. ಇವತ್ತಿನಿಂದ ಅಧಿಕೃತವಾಗಿ ಶ್ರೀ.